ನಮಸ್ಕಾರ ಪ್ರಿಯ ವೀಕ್ಷಕರೇ. ರೇವಣ್ಣ, ಪ್ರಜ್ವಲ್ ರೇವಣ್ಣ ಸೆಕ್ಸ್ ಸ್ಕ್ಯಾಂಡಲ್ ಪ್ರಕರಣ ದಿನಕ್ಕೊಂದು ರೀತಿಯ ಹೊಸ ತಿರುವನ್ನ, ಹೊಸ ಟ್ವಿಸ್ಟ್ ಅನ್ನ ಪಡ್ಕೋತಿದೆ. ಈ ಟ್ವಿಸ್ಟಿನ ಜೊತೆಗೆ ಏನು ಅವ್ರನ್ನ ಪ್ರಶ್ನಾತೀತರ, ಅಲ್ಲಿ ನಡೀತಿರೋದು ಜಂಗಲ್ ರಾಜ್ಯ, ಅಲ್ಲಿ ನಡೆದಿರುವಂತಹ ಶೋಷಣೆಗೆ ನ್ಯಾಯಕ್ಕೆ ಅದೆಲ್ಲೂ ಬೆಲೆ ಇಲ್ವಾ? ಪ್ರತಿಭಟನೆಗೆ ಬೆಲೆ ಇಲ್ವಾ? ಪೊಲೀಸ್ ತನಿಖೆಗೆ ಬೆಲೆ ಇಲ್ವಾ? ಸಂತ್ರಸ್ತರನ್ನ ಕಿಡ್ನಾಪ್ ಮಾಡುವಂತಹ ಘೋರ ಪ್ರಕರಣ ಇದೆಯಲ್ಲ, ಅಕ್ಷಮ್ಯ. ಅದು ಇಡೀ ಪ್ರಕರಣಕ್ಕೆ ಹೊಸ ತಿರುವನ್ನ ತಂದುಕೊಟ್ಟಿದೆ. ಅಂದರೆ ಒಂದು ರೀತಿಯಲ್ಲಿ ತನ್ನ ಬಾಹುಬಲದ ಮೂಲಕ ಕಾನೂನನ್ನ ಕೈಗೆತ್ಕೊಂಡು ಇಂತಹ ಘೋರ, ಭಾರತ ಕಂಡರಿಯದ ಘೋರ ಪಾಪಕೃತ್ಯವನ್ನ ಸಮರ್ಥನೆ ಮಾಡೋದಕ್ಕೆ ಒಂದು ಗ್ಯಾಂಗ್ ಪ್ರಯತ್ನ ಪಡ್ತಿದೆ ಅಂತಂದ್ರೆ ಇದನ್ನ ನಾವು ಏನಂತ ಕರಿಬೇಕು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, Hassan sex scandal, Prajwal Revanna sex scandal ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷ ಪೊಲೀಸ್ ತನಿಖಾ ದಳ ತನಿಖೆಯನ್ನು ನಡೆಸ್ತಿದೆ. ಆ ಒಂದು ತಂಡದ ಮುಂದೆ ಈಗ ಆಲ್ರೆಡಿ ಕೆಲವು ದೂರುಗಳು ದಾಖಲಾಗಿವೆ. ಇದೊಂದು ಒಂದು ರೀತಿಯಲ್ಲಿ karnataka ಅಥವಾ ಭಾರತ ಕಂಡರಿಯದಂತಹ ಹೀನಾಯ ಪ್ರಕರಣ ಇದಾಗಿದ್ದು, ಇಲ್ಲಿ ಸಂತ್ರಸ್ತರಿಗೆ ರಕ್ಷಣೆಯನ್ನು ಕೊಡೋದು ಪೊಲೀಸರ ಆದ್ಯ ಕರ್ತವ್ಯ ಆಗಿದೆ. ಇದು ಅತ್ಯಂತ ಮುಖ್ಯ. ಯಾಕೆಂತಂದ್ರೆ ಅತ್ಯಂತ ಕ್ಲಿಷ್ಟಕರವಾದಂತಹ, ಅತ್ಯಂತ ಬದುಕಿನ ಸಂದಿಗ್ಧ ಕ್ಷಣಗಳನ್ನ ಈ ಸಂತ್ರಸ್ತರು ಎದುರಿಸ್ತಿದ್ದಾರೆ. ಸಂತ್ರಸ್ತರ ವಿಡಿಯೋಗಳು ಹೊರಬಂದಿವೆ. ಸಾರ್ವಜನಿಕವಾಗಿ ಅವರ ಬದುಕು ಧ್ವಂಸ ಆಗಿದೆ, ಅವರ ಬದುಕು ನರಕ ಆಗಿದೆ. ಈಗಿದ್ರೂ ಕೂಡ ಕೆಲವು ಸಂತ್ರಸ್ತರು ಧೈರ್ಯ ಮಾಡಿ ಪೊಲೀಸರ ಹತ್ರ ಹೋಗಿ ದೂರನ್ನ ದಾಖಲು ಮಾಡಿದರೆ, ಈ ಒಂದು ದಾಖಲು ಮಾಡುವುದರ ಮೂಲಕ ತಮ್ಮ ಜೀವವನ್ನ ಪಣಕ್ಕಿಟ್ಟಿದ್ದಾರೆ, ತಮ್ಮ ಜೀವವನ್ನ, ಪ್ರಾಣವನ್ನ ಪಣಕ್ಕಿಟ್ಟಿದ್ದಾರೆ. ಅಂತಹ ಪ್ರಾಣ ಪಣಕ್ಕಿಟ್ಟಂತಹ ಸಂತ್ರಸ್ತರ ರಕ್ಷಣೆ ಪೊಲೀಸರ ಆದ್ಯ ಕರ್ತವ್ಯ. ಆದ್ರೆ ಏನಾಗಿದೆ, KR ಪೇಟೆನಲ್ಲಿ ಇವತ್ತು ಒಬ್ಬ ಹುಡುಗ ದೂರನ್ನು ದಾಖಲು ಮಾಡ್ತಾನೆ. ತಮ್ಮ ತಾಯಿ ಈ ಪ್ರಕರಣದಲ್ಲಿ ಅವರು ಸಂತ್ರಸ್ತೆ ಆಗಿದ್ದಾರೆ ಅನ್ನೋದು ನನ್ನ ಸ್ನೇಹಿತರ ಮೂಲಕ ನನಗೆ ತಿಳಿದು ಬಂತು. ಇಲ್ಲಿ ರೇವಣ್ಣ ಕಡೆಯವರು ಕೆಲವರು ಯಾರೋ ಸತೀಶ್ ಅನ್ನೋರು ಬಂದು ಕರ್ಕೊಂಡು ಹೋದ್ರು. ನಮ್ಮ ತಾಯಿ ವಾಪಸ್ ಬಂದಿಲ್ಲ, ನಮ್ಮ ತಾಯಿಯನ್ನ ಹುಡುಕಿ ಕೊಡಿ, ನಮ್ಮ ತಾಯಿಯನ್ನ ಕಿಡ್ನಾಪ್ ಮಾಡಲಾಗಿದೆ, ಅವರು ದೂರನ್ನ ಕೊಟ್ಟಿದ್ದಾರೆ, ನಮ್ಮ ತಾಯಿಯನ್ನು ಅಪಹರಿಸಲಾಗಿದೆ, ಅವರ ಪ್ರಾಣಕ್ಕೆ ಏನಾಗಿದೆಯೋ ಮತ್ತೇನಾಗಿದೆಯೋ ಅನ್ನುವ ಆತಂಕದಿಂದ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಬಡ ಹುಡುಗ, ಅವರ ತಾಯಿ ರೇವಣ್ಣ ಭವಾನಿ ಅವರ ಮನೆಯಲ್ಲಿ 6 ವರ್ಷ ಕೆಲ್ಸಕ್ಕೆ ಮಾಡ್ತಾರೆ, ಇರ್ತಾರೆ, ಮನೆಯಲ್ಲಿ ಕೆಲಸ ಮಾಡ್ತಾರೆ, ತೋಟದಲ್ಲಿ ಕೆಲಸ ಮಾಡ್ತಾರೆ. ಬಿಟ್ಟು 3 ವರ್ಷ ಆಗಿರುತ್ತೆ. ಈಗ ದೂರನ್ನ ದಾಖಲು ಮಾಡಿದ್ದಾರೆ, ತಮ್ಮ ಮೇಲೆ ದೌರ್ಜನ್ಯ ಆಗಿದೆ, ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ದೂರನ್ನು ದಾಖಲು ಮಾಡಿದ್ದಾರೆ. ಈಗ ಇಷ್ಟದೊಂದು ಇಡೀ ದೇಶವೇ ಗಮನ ಸೆಳೆಯುವ ಪ್ರಕರಣದ ಸಂತ್ರಸ್ತೆಯಾಗಿರುವ ಅವರಿಗೆ ಅವರ ಮನೆಗೆ ಬಂದು ರಾಜಾರೋಷವಾಗಿ ಅವ್ರನ್ನ ಕಿಡ್ನಾಪ್ ಮಾಡ್ತಾರೆ ಅಂತಂದ್ರೆ ಇದನ್ನ ಜಂಗಲ್ ರಾಜ್ಯ, ಈ ಪ್ರಕರಣದಲ್ಲಿ ರೇವಣ್ಣ ಮತ್ತೆ ಅಗೇನ್ ಅಕ್ಯೂಸ್ ಒಂದಾಗಿದ್ದಾರೆ. ಹೀಗಾಗಿ ಇಲ್ಲಿ ನಿಜಕ್ಕೂ ನ್ಯಾಯ ಸಿಗುತ್ತಾ? ಸಂತ್ರಸ್ತರಿಗೆ ರಕ್ಷಣೆ ಸಿಗುತ್ತಾ? ಈ ನ್ಯಾಯ ಮತ್ತು ರಕ್ಷಣೆ ಸಿಗದೆ ಹೋದ್ರೆ ಸತ್ಯ ಹೊರಗೆ ಬರುತ್ತಾ? ಮತ್ತು ರೇವಣ್ಣ ಅವರಾಗ್ಲಿ ಪ್ರಜ್ವಲ್ ಅವರಾಗ್ಲಿ ಬೇಲ್ ಕೂಡ ತಗೊಂಡಿಲ್ಲ, ಆಂಟಿಸಿಪೇಟರಿ ಬೇಲು ತಗೊಂಡಿಲ್ಲ, ಬಂಧನಕ್ಕೂ ಗುರಿಯಾಗಿಲ್ಲ. ರಾಜಾರೋಷವಾಗಿ ಅವರು ಫಾರಿನಲ್ಲಿದ್ದಾರೆ, ಇವರು ಆರಾಮಾಗಿ ಇಲ್ಲಿ ಓಡಾಡ್ಕೊಂಡು ದೇವಸ್ಥಾನ ಹೋಮ ಹವನ ಮಾಡ್ಕೊಂಡಿದ್ದಾರೆ, ಆರಾಮಾಗಿದ್ದಾರೆ. ಅವ್ರ ಮೇಲೆ SIT ಏನು ಕ್ರಮ ಇಲ್ವಾ? ಮತ್ತು ಹೀಗೆ ಬಿಟ್ರೆ ಸಂತ್ರಸ್ತರ ಮೇಲೆ ಒತ್ತಡ ತಂದು ಸಾಕ್ಷಿಗಳ ನಾಶ ಮಾಡಲ್ವಾ? ಎವಿಡೆನ್ಸ್ ಅನ್ನ ಧ್ವಂಸ ಮಾಡಲ್ವಾ? ಮತ್ತು ಈ ಪ್ರಕರಣವನ್ನು ವೀಕ್ ಮಾಡಲ್ವಾ? ಮತ್ತು ಅವರು ತಪ್ಪಿಸ್ಕೊಳ್ಳುವ ಸಾಧ್ಯತೆಗಳು ಇಲ್ವಾ? ಈ ಪ್ರಶ್ನೆಗಳಿಗೆ ಯಾರು ಉತ್ತರ ಕೊಡ್ತಾರೆ? ತನಿಖೆಯೂ ಕೂಡ, ತನಿಖೆಯ ಮಂದಗತಿಯೂ ಕೂಡ ಎಲ್ಲೋ ಒಂದ್ ಕಡೆ ಸಂತ್ರಸ್ತರಿಗೆ ಡ್ಯಾಮೇಜ್ ಮಾಡ್ತಾ ಇದೆ ಅಂತ ಶಬ್ದವನ್ನು ನಾವು ಹೇಳ್ದಲೆ ಬೇರೆ ದಾರಿ ಇಲ್ಲ. ಅಂದ್ರೆ ಸಾಕ್ಷಿ ನಾಶವಾಗುವ ಸಂಚು ನಡೆದಿದೆ ಅನ್ನೋದಕ್ಕೆ ಈ ಕಿಡ್ನಾಪ್ ಉದಾಹರಣೆ ಆಗಿದೆ. ಪೊಲೀಸರು ಸಂಜೆ ಅವನಿಗೇನೋ ಬಂಧಿಸಿದ್ದಾರೆ. ಇವತ್ತು ರೇವಣ್ಣ SIT ಮುಂದೆ ಹಾಜರಾಗಬೇಕಿತ್ತು, ಹಾಜರಾಗ್ಲಿಲ್ಲ. ಆಂಟಿಸಿಪೇಟರಿ ಬೇಲಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮತ್ತು ಇದೊಂದು ಕೇಸು, ಕಿಡ್ನಾಪ್ ಕೇಸು ಒಂದು ಅವ್ರ ಮೇಲೆ ದಾಖಲಾಗಿದೆ. ಎರಡು ಪ್ರಕರಣ, ಒಂದು ಪ್ರಕರಣದಲ್ಲಿ ಬೇಲ್ ಸಿಕ್ಕಿದ್ರು ಇನ್ನೊಂದು ಪ್ರಕರಣದಲ್ಲಿ ಅವರು ಮೊಕದ್ದಮೆ ಎದುರಿಸಬೇಕು, ಅಥವಾ ಎರಡೂ ಪ್ರಕರಣಗಳಲ್ಲಿ ಅವರು ಮೊಕದ್ದಮೆಯನ್ನು ಎದುರಿಸಬೇಕು. ಎರಡು ಪ್ರಕರಣದಲ್ಲೂ ಆಂಟಿಸಿಪೇಟರಿ ಬೇಲು ಹಾಕುವ ಒಂದಲ್ಲಿ ಆಲ್ರೆಡಿ ಹಾಕಿದರೆ ಇನ್ನೊಂದನ್ನು ಹಾಕುವ ಸಾಧ್ಯತೆಗಳಿವೆ. ಹೀಗಾಗಿ ಈ ಪ್ರಕರಣ ಇನ್ನಷ್ಟು ಜಟಿಲಗೊಂಡಿದೆ, ಈ ಪ್ರಕರಣ ಇನ್ನಷ್ಟು ಬಿಕ್ಕಟ್ಟಿನ ಸ್ವರೂಪ ಪಡ್ಕೊಂಡಿದೆ, ಈ ಪ್ರಕರಣ ಇನ್ನೊಂದಿಷ್ಟು ಸ್ಫೋಟಕ ತಿರುವಿನ ಸನ್ನಿವೇಶಕ್ಕೆ ಬಂದು ನಿಂತಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಎಲ್ಲಿ? ವಿದೇಶದಲ್ಲಿದ್ದಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ. ಮತ್ತೆ ಆ ವಿಡಿಯೋ ಇಟ್ಕೊಂಡಿದ್ದಾನೆ ಅನ್ನೋದು ಡ್ರೈವರ್ ಎಲ್ಲಿ? ಕಾರ್ತಿಕ್ ಎಲ್ಲೋ ಮಲೇಷ್ಯಾದಲ್ಲಿದ್ದಾನೆ ಅಂತಂತಾರೆ, ಅದೂ ಗೊತ್ತಿಲ್ಲ. ಈ ಪ್ರಕರಣದ ಅಕ್ಯೂಸು ವಿದೇಶ, ಆಮೇಲೆ ಅದೇನೋ ಸಿಡಿನೋ ವಿಡಿಯೋನೋ ಇಟ್ಕೊಂಡಿರೋ ವ್ಯಕ್ತಿನೂ ವಿದೇಶ ಅಂತಂದ್ರೆ ಇದೇನು ಪ್ರಕರಣ ಹಳ್ಳ ಆಗ್ತಾ ಇದೆಯಾ? ಈ ಪ್ರಶ್ನೆಗೆ ನಾವಿಲ್ಲಿ ಉತ್ತರವನ್ನ ಕಂಡುಕೋಬೇಕಿದೆ. ಅಂದ್ರೆ ತಕ್ಷಣವೇ ಇಲ್ಲಿ ಏನಾಗಿದೆ ಅಂತಂದ್ರೆ, ಒಂದು ಪ್ರಜ್ವಲ್ ರೇವಣ್ಣ, ಅವನ್ ಯಾರೋ ಡ್ರೈವರ್ ಕಾರ್ತಿಕ್, ಇವೆಲ್ಲವೂ ಸರಿ. ಈ ಪ್ರಕರಣದ ಮತ್ತೊಂದು ಮುಖ ಏನು ಅಂತಂದ್ರೆ, ಈ ವಿಡಿಯೋಗಳನ್ನ ಸಾರ್ವಜನಿಕವಾಗಿ ರಿಲೀಸ್ ಮಾಡಿದ್ರಲ್ಲ, ನಾಚಿಕೆಟ್ಟವರು, ಮಾನ ಮರ್ಯಾದೆ ಇಲ್ದಲೇ ಇರೋರು, ಅಲ್ಲಿ ಹೆಣ್ಮಕ್ಳ ಚಿತ್ರಗಳನ್ನ ಯಥಾವತ್ತಾಗಿ ತಂದು ಅವ್ರು ಬೀದಿಗೆ ತಂದು ಅವ್ರ ಮಾನ ಮರ್ಯಾದೆ ಹರಾಜು ಮಾಡಿದ ಅಷ್ಟೇ ಅಲ್ಲ, ಅವ್ರ ಬದುಕಿಗೆ ಕೊಳ್ಳಿ ಇಟ್ರಲ್ಲ, ಅವ್ರನ್ನ ಯಾಕೆ ಪತ್ತೆ ಹಚ್ಚಿಲ್ಲ?
ಏನೋ ಬಂದು ಪೆನ್ ಡ್ರೈವ್ ಬಿಸಾಕ್ ಹೋದ್ರು ಅಂತಂದ್ರೆ ಏನ್ ಬಿಸಾಕ್ ಹೋದ್ರು? CC ಕ್ಯಾಮ್ರಾಗಳಿಲ್ವಾ, CCTVಗಳಿಲ್ವಾ? ಈವರೆಗೆ ಯಾಕೆ ಅವ್ರು ಬಂದು ಸ್ಟೇಟ್ಮೆಂಟ್ ಮಾಡಿದ್ರು ಡ್ರೈವರು, ನಾನು ದೇವರಾಜೇಗೌಡರಿಗೆ ನಾನು ಕೊಟ್ಟಿದ್ದೆ ಅಂತ ಹೇಳಿ ದೇವರಾಜೇಗೌಡರು ಇವತ್ತು ಇದ್ರ ಮುಂದೆ ಹಾಜರಾಗಿದ್ದಾರೆ, SIT ಮುಂದೆ ಹಾಜರಾಗಿ ಮಹತ್ವದ ದಾಖಲೆಗಳನ್ನು SIT ಕೊಟ್ಟಿದ್ದೀನಿ, ಯಾರು ರಿಲೀಸ್ ಮಾಡಿದ್ರು ಅದನ್ನ ಅನ್ನೋಕೆ ಸಂಬಂಧಪಟ್ಟಂತೆ ಅಂತ ನನಗೆ ಹೇಳಿದ್ದಾರೆ. ಅದು ಕೆಲವು ಸರಿ ಏನು ಆಕ್ಷನ್ ತಗೊಂಡಿಲ್ವಲ್ಲ, ಈ ಕಡೆ ಆರೋಪಿಗಳ ಬಂಧನವೂ ಇಲ್ಲ, ಈ ಕಡೆ ಸರ್ಕ್ಯುಲೇಟ್ ಮಾಡಿರೋದು ಅದು ಅಷ್ಟೇ ಸೀರಿಯಸ್ ಅಫೆನ್ಸ್. ಎರಡು ಮುಖ ಇದೆ ಈ ಪ್ರಕರಣಕ್ಕೆ. ಒಂದು ಹೀನಾಯ ಕೃತ್ಯವನ್ನ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣನ ಲೀಲೆಗಳು ನಂಬರ್ 1. ನಂಬರ್ 2, ಆ ಲೀಲೆಗಳನ್ನ ಹೆಣ್ಮಕ್ಳು ಬದುಕನ್ನೇ ಧ್ವಂಸ ಮಾಡುವ ರೀತಿಯಲ್ಲಿ ಬೀದಿಗೆ ತಂದು ಹಾಕಿದ್ರಲ್ಲ, ಅವರೂ ಈಕ್ವಲಿ ವಿಕೃತರೇ, ಅವರನ್ನಾರು ಅರೆಸ್ಟ್ ಮಾಡ್ಬೇಕಲ್ವ, ಅದೂ ಕೂಡ ಇಲ್ಲ. ಹೀಗಾಗಿ ಇಡೀ ಪ್ರಕರಣ ಎಲ್ಲೋ ಒಂದ್ ಕಡೆ ಸ್ವಲ್ಪ ಶೇಕಿಯಾಗಿ ಕಾಣ್ತಾ ಇದೆ. ಪೊಲೀಸರು ಇನ್ನಷ್ಟು ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ, ವಿಶೇಷವಾಗಿ ಸಂತ್ರಸ್ತರನ್ನ ಅವರಿಗೆ ನೆರವಾಗೋ ತರ, ಅವ್ರ ಬದುಕಿಗೆ ರಕ್ಷಣೆ ಕೊಡೋ ತರ ಅವರು ನಡ್ಕೋಬೇಕು. ಇದರ ಮಧ್ಯೆ ಮತ್ತೊಂದು ಸ್ಫೋಟಕ ವಿದ್ಯಮಾನ ನಡೆದಿದೆ. ಮತ್ತೊಬ್ಬರು ಸಂತ್ರಸ್ತರು ಬಂದು ನ್ಯಾಯಾಲಯದ ಮುಂದೆ ಹೇಳಿಕೆಯನ್ನ, ಸುವಮೋಟೋ ಸ್ವಪ್ರೇರಿತ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ಸೆಕ್ಷನ್ 164 ಪ್ರಕಾರ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಈ ಪ್ರಕರಣ ಮತ್ತೊಂದು ಹೊಸ ತಿರುವನ್ನ ಇವತ್ತು ಪಡ್ಕೋದು. ಅತ್ಯಾಚಾರ ಪ್ರಕರಣಕ್ಕೆ, ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದರೆನ್ನಲಾದಂತಹ ಮಹಿಳೆಯೊಬ್ಬರು ಬಂದು ನ್ಯಾಯಾಧೀಶರ ಸಮ್ಮುಖದಲ್ಲಿ ಕ್ಲೋಸ್ ಡೋರ್ ಅಲ್ಲಿ, ಕೋರ್ಟ್ ಹಾಲಲ್ಲಿ ಅವರು ಡಿಪೋಸ್ ಮಾಡಿದ್ದಾರೆ, ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸ್ವಪ್ರೇರಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣ ಗಂಭೀರ ಪ್ರಕರಣ, ಗಂಭೀರ ತಿರುವನ್ನು ಪಡ್ಕೋತಿದೆ. ಪ್ರಜ್ವಲ್ ರೇವಣ್ಣನ ಮೇಲೆ ಇನ್ನೊಂದು ಅತ್ಯಾಚಾರದ ಪ್ರಕರಣ ದಾಖಲಾಗಿದೆ. ಇದು ಬರುವ ದಿನಗಳಲ್ಲಿ ಯಾವ ತಿರುವನ್ನು ಪಡ್ಕೊಳ್ಳುತ್ತೋ ಅನ್ನೋ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.